ನಿಸ್ವಾರ್ಥ ಸೇವೆ ಮಾಡುತ್ತಿರುವ ಇವರೆಲ್ಲರೂ ಸಮಾಜಕ್ಕೆ ಒಂದು ಆಸ್ತಿಯಾಗಿದ್ದು, ಸಾರ್ವಜನಿಕರ ಪರವಾಗಿ ಇವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದರು.
ದುರಸ್ತಿಗೊಂಡು ಉಪಯೋಗಕ್ಕೆ ಬಾರದ ಜಿಲ್ಲಾ ಆಸ್ಪತ್ರೆಯ ಹಳೆಯ ಪೀಠೋಪಕರಣಗಳನ್ನು ಲೈಫ್ ಲೈನ್ ಸಂಸ್ಥೆಯಿಂದ ದುರಸ್ತಿಡಿಸಿ ಹಸ್ತಾಂತರಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ, ಜಿಲ್ಲಾಸ್ಪತ್ರೆಯಲ್ಲಿ ತುಕ್ಕು ಹಿಡಿದ ಹಲವಾರು ವಸ್ತುಗಳನ್ನು ಮತ್ತೆ ಮರು ಉಪಯೋಗಕ್ಕೆ ಸಿದ್ಧಪಡಿಸಿಕೊಟ್ಟಂತಹ ಲೈಫ್ ಲೈನ್ ಟೆಂಡರ್ ಚಿಕನ್ ಮಾಲೀಕ ಕಿಶೋರ್ ಕುಮಾರ್ ಅವರಿಗೆ ಧನ್ಯವಾದಗಳು. ಇದರಿಂದ ಎಷ್ಟೋ ಬಡವರಿಗೆ ಸಹಾಯವಾಗಲಿದೆ ಎಂದರು.
ಹಾಗೆ ಒಂದು ಸೆಕೆಂಡ್ ನೋಡಿ ಸರ್ ಎಲ್ಲ.
ಎಲ್ರಿಗೂ ಶ್ರೀಮಂತಿಗೆನ ಕೊಡ್ತಾರೆ, ಆದರೆ ಶ್ರೀಮಂತಿಗೆ ಕೊಟ್ಟರೆ ಎಲ್ಲರ ಮನಸ್ಸು ಅಷ್ಟು ಶ್ರೀಮಂತವಾಗಿರಲ್ಲ. ಆದರೆ ಶ್ರೀಮಂತಿಗೆ ಜೊತೆ ಶ್ರೀಮಂತ ಮನಸ್ಸನ್ನ ಕಿಶೋರ್ ಕುಮಾರ್ ಹೆಗಡೆ ಅವರಿಗೆ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ಅವರಿಗೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಶಿಕ್ಷಣ ಮತ್ತು ಆರೋಗ್ಯ ನಮಗೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥದ್ದು, ಬಡವರಿಗೆ ಶಿಕ್ಷಣ ಮತ್ತು ಆರೋಗ್ಯ. ಈ ನಿಟ್ಟಿನಲ್ಲಿ ಅವರ ಕಂಪನಿ ವತಿಯಿಂದ CSR ಫಂಡಿಂದ ಅವರು ಪ್ರತಿ ವರ್ಷ ಶಿಕ್ಷಣ ಆರೋಗ್ಯಕ್ಕೆ ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು ಅಭಿನಂದನಾರ್ಹ. ಈಗಾಗಲೇ ಡಾಕ್ಟರ್ ಮೋಹನ್ ಅವರು ಹೇಳಿದಂತೆ ಅವರ ಮನವಿಗೆ ಸ್ಪಂದಿಸಿ ಆಸ್ಪತ್ರೆಯಲ್ಲಿ ಸುಮಾರು ಈಗಾಗಲೇ 8ರಿಂದ 9 ಲಕ್ಷ ರೂಪಾಯಿನ ವ್ಯಯ ಮಾಡಿ, ಇನ್ನೂ 20 ಲಕ್ಷಕ್ಕೂ ಹೆಚ್ಚು ಹಣವನ್ನು ವ್ಯಯ ಮಾಡಿ ಆಸ್ಪತ್ರೆಯ ಎಲ್ಲ ಕಾಟ್ಗಳು ಮತ್ತು ಕಾಟ್ ಪರಿಕರಗಳಿಗೆ ಅವನ್ನ ಮರು ಉಪಯೋಗಕ್ಕೆ ಸಿದ್ಧ ಮಾಡಿ ಕೊಟ್ಟಿದ್ದಾರೆ. ಅದರ ಜೊತೆ ಏನು ಕಣ್ಣಿನ ಆಸ್ಪತ್ರೆಗೆ ಏನು ಅವಶ್ಯಕತೆ ಇದೆ ಅದನ್ನೂ ಸಹ ಮಾಡ್ತೀನಿ ಅಂತ ಹೇಳಿರೋದ್ರಿಂದ ಅವರಿಗೆ ನಾನು ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ ಸಾರ್ವಜನಿಕರ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಬಡವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ನಮ್ಮ ಕೈಲಾದ ಮಟ್ಟಿಗೆ ಸಹಕರಿಸುತ್ತೇವೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಕೊಡುವಂತಹ ಒಂದೊಂದು ರೂಪಾಯಿ ಕೂಡ ಅದೆಷ್ಟೋ ಜನರಿಗೆ ಸಹಾಯವಾಗುತ್ತದೆ. ಸರ್ಕಾರಗಳ ಜೊತೆಗೆ ನಾವುಗಳು ಕೂಡ ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು. ಅಷ್ಟೇ ಅಲ್ಲದೆ ವೈದ್ಯರು ನಮಗೆ ನೀಡುವಂತಹ ಸೇವೆಗಳಿಗೆ ಸಾರ್ವಜನಿಕರು ಕೃತಜ್ಞರಾಗಿರಬೇಕು ಎಂದು ಕಿವಿಮಾತು ಹೇಳಿದರು.
ಮಾಡೋದು ನೋಡಿದರೆ ನಾವು ಒಂದು ಸೆಕೆಂಡು ಡಿಲೇ ಮಾಡಿದರೆ ತಪ್ಪಾಗತ್ತೇನೋ ಅನ್ನುವಂಥದ್ದು ಭಾವನೆ ನಮ್ಗೆ ಬಂದ್ಬಿಡುತ್ತೆ. ಯಾಕಂದರೆ ಸಾವಿರಾರು ಲಕ್ಷಗಟ್ಟಲೆ ಜನಗಳಿಗೆ ಇಲ್ಲಿ ಹೆಲ್ಪ್ ಆಗುತ್ತೆ. ಹಾಗ್ಬಿಟ್ಟು ಹೇಳಿದರು, ಇಲ್ಲ ಸರ್, ಅದು ಸ್ಕ್ರ್ಯಾಪ್ ಮಾಡಿದರೆ 1.5-2 ಕೋಟಿ ರೂಪಾಯಿ ಕಾಟು ಬೆಂಚ್ ಇದೆ ಸರ್. 2 ಕೋಟಿ ರೂಪಾಯಿ ಹೊಸ್ದಾಗ್ಬೇಕಾದ್ರೆ 2 ಕೋಟಿ ಸರ್ಕಾರಕ್ಕೆ ಬೇಕು. ಅದನ್ನು ಹೇಗಾದ್ರು ಉಳಿಸ್ಬೇಕು ಸರ್. ಒಂದು ರಿಪೇರಿ ಮಾಡಿ ಕೊಟ್ಟರೆ ಒಂದು 20-25 ಲಕ್ಷ ನಾವು ಟೋಟಲ್ ಆಗ್ಬೋದೇನೆಲ್ಲ ಒಟ್ಟು ಇಡೀ ಹಾಸ್ಪಿಟ್ಲದು ಮಾಡಿಕೊಟ್ರೆ ಇನ್ನೊಂದು 15-20 ವರ್ಷಕ್ಕೆ 30 ವರ್ಷಕ್ಕೆ ಏನೂ ತೊಂದರೆ ಆಗಲ್ಲ ಸರ್. ಅದು ಎಷ್ಟಿದೆ ಕಳಿಸಿ ಸರ್ ಅಂತ.
ಅದಕ್ಕೇನು ಹೇಳಿದ್ರು, ಒಂದೇ ಸಲ ಕಳ್ಸೋಕ್ಕಾಗಲ್ಲ ಸರ್, ಸ್ಟೇಜ್ ವೈಸ್ ಕಳಿಸ್ತೀನಿ, ರಿಪೇರಿ ಮಾಡಿಕೊಡಿ, ಅದನ್ನ ಒಳಗಡೆ ವಾರ್ಡಲ್ಲಿ ಇಡ್ತೀನಿ, ಮತ್ತೊಂದು ಸ್ವಲ್ಪ ಕಳಿಸ್ತೀನಿ, ಇವತ್ತೊಂದು ಸ್ವಲ್ಪ ಕಳಿಸಿರ್ಬೇಕು ಅನ್ಸುತ್ತೆ. ಹಾಗೆ ಇವತ್ತೊಂದು ದಿವ್ಸ ಕಪಾಟ್ಗಳು ಒಂದು 40-50 ಬೀರುಗಳಿದಾವಂತೆ, ಎಲ್ಲ ಕಳಿಸಿ, ಎಷ್ಟಿದ್ರೂ ಎಲ್ಲ ರಿಪೇರಿ ಮಾಡಿಕೊಡ್ತೀನಿ, don't worry at all. But ಯಾಕಂದರೆ ಆವಾಗ ಸರ್ಕಾರಕ್ಕೆ ಬರ್ಡನ್ನು ಕಡಿಮೆ ಆಗುತ್ತೆ, ಇನ್ನೊಂದು ಕಡೆಯಿಂದ ಜನಗಳಿಗೆ ಅದನ್ನು ಉಪಯೋಗ ಬರುತ್ತೆ. ಇಲ್ಲಾಂದ್ರೆ ಅದು ಎಲ್ಲೋ ಒಂದು 3 ಕಾಸಿ ಸ್ಕ್ರ್ಯಾಪಾಗಿ ಹೋಗೋದಂತ 1.5 ಕೋಟಿ ಇದನ್ನು ತೂಕಕ್ಕೆ ಹಾಕಿದರೆ I think ಒಂದು 5-10 ಲಕ್ಷಕ್ಕೂ ಹೋಗಿರ್ಲಿಕ್ಕಿಲ್ಲ ಅಷ್ಟಕ್ಕೆ. ಇವಾಗ ಅದು ಪೂರ್ತಿ ಮತ್ತು ಉಪಯೋಗಕ್ಕೆ ಬರುತ್ತೆ. It is 1.5-2 ಕೋಟಿ ರೂಪಾಯಿ. ಇನ್ನು ಮೀನ್ ಟೈಮ್ ಅವ್ರದ್ದೊಂದು ಡ್ರೀಮ್ ಇದೆ, ಯಾವುದೊಂದು ಯುನೀಕ್ ಆಗಿ ಒಂದು ಆ್ಯಂಟಿಕ್ ಇದನ್ನು ಮಾಡಬೇಕು ಅಂತೇಳಿ. ಅದು ಇವತ್ತು ಬೆಳಿಗ್ಗೆ ಬಂದಾನೆ ಕರ್ಕೊಂಡೋದ್ರು ಗೌರ್ಮೆಂಟ್ ಹಾಸ್ಪಿಟಲ್, I hospital ಮಹಾರಾಜರ ಕಾಲದಲ್ಲಿ ಕಟ್ಟಿದ್ದು. ನಾನು ಅದಕ್ಕೆ ಇವತ್ತು ಪ್ರಾಮಿಸ್ ಮಾಡಿದೆ, ಇಡೀ ಐ ಹಾಸ್ಪಿಟಲ್ನ ಆ್ಯಂಟಿಕ್ ರೀತಿಯಲ್ಲಿ ರೀಫರ್ನಿಷ್ ಮಾಡಿಕೊಡ್ತೀವಿ. ನಮ್ಮ ಸ್ಟಾಫ್ ಅವರು ಚಾರಿಟಿಗೆ ಅಂತೇಳಿ ಒಟ್ಟು ಮಾಡಿದ್ದು 6.5 ಲಕ್ಷ ಇದೆ ನಮ್ದೆಲ್ಲ ಉದ್ಯೋಗಿಗಳು. ಅವ್ರು ಇವತ್ತು ಹೇಳ್ತಿದ್ದಾರೆ, ಮತ್ತೂ ಒಂದು ತಿಂಗಳಿಗೆ ಸಂಬಳ ಎಲ್ಲ ಬೇಕಾದ್ರೆ ಕೊಡ್ತೀವಿ ಸರ್ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಒಂದಿನ ಸಂಬಳ ಎಲ್ಲ ಒಟ್ಟು ಅವ್ರೊಂದು 10-12 ಲಕ್ಷ ರೂಪಾಯಿ ಆಗ್ಬೋದು. ಒಂದು 25-30 ಲಕ್ಷ ಆದ್ರೂ ಉಳಿದು 20 ಲಕ್ಷ ಕಂಪನಿ ಹಾಕಿ ಒಂದು 30 ಲಕ್ಷ ರೂಪಾಯಿದು ಸುಸಜ್ಜಿತವಾದ I hospital ಪಕ್ಕ ಯಾಕಂದ್ರೆ ಬಿಲ್ಡಿಂಗೆಲ್ಲ ಇದೆ, ಅದಕ್ಕೆ ಕೆಲವೊಂದು ಇಕ್ವಿಪ್ಮೆಂಟ್ಸು, ಫರ್ನಿಚರ್ಸು, ಬಾಗಿಲು, ಕೆಲವೊಂದು ಇದು ಕೆಲಸ ಮಾಡಲಿಕ್ಕಿದೆ, ಅದನ್ನೆಲ್ಲ ಖಂಡಿತ ಮಾಡಿಕೊಡ್ತೀವಿ. ಅದಕ್ಕೆ ನಾನು ಇಂಜಿನಿಯರ್ ನಾಳೆ ನಾಡ್ದು ಕರ್ಕೊಂಬಂದು ತೋರಿಸ್ಬಿಟ್ಟು ಯಾವ ಥರ ಕೆಲಸ ಮಾಡೋಕೆ ಹೇಳಿ ಸರ್, ಆ ಥರ ಮಾಡಿಕೊಡ್ತೀವಿ ಅಂತೇಳಿ ಅದನ್ನು ಇವತ್ತು ಪ್ರಾಮಿಸ್ ಮಾಡಿದೆ. ಆಲ್ಮೋಸ್ಟ್ ಒಂದು 25-30 ಲಕ್ಷ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಲ್ಲೋ ಕೆಲವೊಂದ್ಸಲ ಕೆಲವೊಂದು ಚಾರಿಟಿ ಮಾಡ್ತೀವಿ, ನಮ್ಗೆ ತುಂಬ ನೋವಾಗುತ್ತೆ. ಯಾಕಂತ ಹೇಳಿದ್ರೆ ಆ ಚಾರಿಟಿ, ಆ ದಾನ ಏನು ಮಾಡಿರ್ತೀವಿ, ಹೋಗಿ ಕುಡಿದು ತಿಂದು ಎಲ್ಲೋ ಒಂದು ಅರ್ಧ ಗಂಟೆಲಿ ಮುಗಿಸ್ಬಿಡ್ತಾರೆ, ಅದು ಚಾರಿಟಿ ಆಗಲ್ಲ. ಅದು ನಮ್ಮ ಮನಸ್ಸಿಲ್ದಿದ್ದ ಮನಸ್ಸಲ್ಲಿ ಕೊಡುವಂಥದ್ದು. ಅದು ನಾವು ಫೋರ್ಸ್ ಇರುತ್ತೆ, ಎಲ್ಲೋ ಒಂದು ಕಡೆ ಫೋರ್ಸ್ ಇರುತ್ತೆ ನಮಗೆ ಹಾಗೆ. ಆದರೆ ಇಲ್ಲಿ ಪ್ರತಿಯೊಂದು ರೂಪಾಯಿ ನಾವು ಹಾಕುವಂಥದ್ದು ತುಂಬ ಬಡ ಜನಗಳಿಗೆ ಅಥವಾ ತುಂಬ ಕಷ್ಟದಲ್ಲಿರೋರಿಗೆ ಹೆಲ್ಪ್ ಆಗುತ್ತೆ. ಒಂದೊಂದು ರೂಪಾಯಿ ಎಷ್ಟು ಬಳಕೆಗೆ ಬರುತ್ತೆ ಅಂದರೆ, ಎಷ್ಟು ಉಪಯೋಗ ಬರುತ್ತೆ ಅಂತ ಹೇಳಿದರೆ, ಅದು ಸಿಬ್ಬಂದಿಗಳಿಗೂ ಅದರಿಂದ ಒಂದು ಒಳ್ಳೆ ಫೆಸಿಲಿಟಿ ಇದೆ ಅಂತ ಹೇಳಿದ್ರೆ ಆಸ್ಪತ್ರೆ ಸಿಬ್ಬಂದಿಗಳಿಗೂ ಒಂದು ಇದಾಗುತ್ತೆ, ಡಾಕ್ಟ್ರುಗಳಿಗೂ ಒಂದು, ಎಲ್ಲದಕ್ಕೂ ಡಾಕ್ಟರ್ ಸಿಬ್ಬಂದಿಗಳು ಸರ್ಕಾರ ಕೈ ಮುಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಾವು ಪಬ್ಲಿಕ್ಸ್ ಒಂದು ಸ್ವಲ್ಪ ಕೈ ಜೋಡಿಸಿದರೆ I think they can give better service ಅನಿಸುತ್ತೆ. ಎಷ್ಟೇ ಮಾಡಿದ್ರು ಸರ್ಕಾರಿ ಆಸ್ಪತ್ರೆಯಲ್ಲಿ ಫೈನಲಿ ಪೇಷಂಟ್ಸ್ ನಂಗೆ ಬೇಜಾರ ಸಂಗತಿ ಅಂತ ಹೇಳಿದ್ರೆ ಬೈದೇ ಹೋಗುವಂಥದ್ದು. ಎಲ್ಲೋ ಒಂದು ಕಡೆ ಥ್ಯಾಂಕ್ಸ್ಲೆಸ್ ಜಾಬ್ ಏನೋ, ಹೇಗೆ ಮಾಡ್ತೀರಾ ಸರ್ ಅಂತ ಕೇಳ್ತೀನಿ. ಸರ್ ಹ್ಯಾಕ್ ಮಾಡ್ತೀರಾ ಸರ್, ಎಷ್ಟು ಮಾಡಿದ್ರು ಜನಗಳಿಗೆ ಹೇಗಿದೆ ಸರ್ಕಾರದ್ದು ಏನು ಬೇಕಾದ್ರೂ ದುರುಪಯೋಗ ಮಾಡ್ಕೋಬೋದು ಅನ್ನೋದು. ದಯವಿಟ್ಟು ಜನಗಳ ಆ ಮೆಂಟಾಲಿಟಿನ ಹೊರಗಡೆ ಬರುತ್ತೆ. ನಮಗೇನು ಅಂತ ಹೇಳಿದ್ರೆ ಒಂದು ಖುಷಿ ಕೊಡ್ತಾ ಇದೆ, ಏನೋ ಒಂದು ಸಾವಿರಾರು ಜನಕ್ಕೆ ಹೆಲ್ಪ್ ಆಗುತ್ತೆ. ಅಲ್ಲಿ ಐ ಹಾಸ್ಪಿಟ್ಲಿಗೆ ಹೋಗಿ ನೋಡಿದ್ರೆ ಇವತ್ತು 200, 250, 300 ಜನ ಇದ್ದಾರೆ ಬೆಡ್ಡಲ್ಲಿ, ಹೊರಗಡೆ ಕೂತಿರೋದು. ಒಂದು I hospital ಇಷ್ಟೊಂದು ಜನ ಇದ್ದಾರೆ, ಇಷ್ಟೊಂದು ಸರ್ವಿಸ್ ಕೊಡ್ತಾರೆ. ನೀವೆಲ್ಲ ಬಂದು ನೋಡ್ಬೇಕು. ನಾನು ಬಂದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಂದು ವಾರ್ಡಲ್ಲಿ ಪ್ರತಿಯೊಂದು ಏರಿಯಾದಲ್ಲಿ 100, 200, 300, 400 ಜನ. ಇದೊಂಥರ ಹೇಗೆ ಅಂತ ಹೇಳಿದ್ರೆ ನನಗೆ ಆ ಶಾಕಿಂಗ್ ಹೆಂಗೆ ಅಂತ ಹೇಳಿದ್ರೆ, ಸಂತೆಯಲ್ಲಿ ಇಷ್ಟು ರಸ್ತೆ ರಶ್ ಇರಲ್ವ ಅಂತ ಅನಿಸ್ತಾ ಇದೆ. ಅಂದ್ರೆ ಅಷ್ಟೊಂದು ಜನ ಇಲ್ಲಿ ಲಾಭ ಪಡೀತಿದ್ದಾರೆ, ಇದರಿಂದ ಬೆನಿಫಿಟ್ ಆಗ್ತಾ ಇದೆ. ಇದಕ್ಕೆ ನಾನು ಸಾರ್ವಜನಿಕರಿಗೆ ಒಂದೇ ಒಂದು ರಿಕ್ವೆಸ್ಟ್ ಮಾಡು ಅಂತ ಹೇಳಿದರೆ, ಕೆಲಸ ಸರ್ವಿಸ್ ಮಾಡಬೇಕಾದ್ರೆ ಡಾಕ್ಟ್ರುಗಳು ನರ್ಸ್ಗಳು ತುಂಬ ಸುಸ್ತಾಗಿರ್ತಾರೆ ದಿನಕ್ಕೂ.
ಹಾಗ್ಬಿಟ್ಟು ಅವ್ರ ಕೈಲಾದ ಸರ್ವಿಸ್ ಕೊಡ್ತಾರೆ. ಎಲ್ಲ ಒಂದು ಸಣ್ಣ ಕಿಂಚಿತ್ ತಪ್ಪಾಯ್ತು ಅಂದರೆ ಮ್ಯಾನ್ ಹ್ಯಾಂಡಲ್ ಮಾಡುವಂಥದ್ದು ನಾವೆಲ್ಲ ಮಾಡಬಾರ್ದು ಅಂತ ಇದ್ದೀವಿ. ಹ್ಯುಮ್ಯಾನಿಟೇರಿಯನ್ ಫ್ರಂಟಲ್ಲಿ ಅವರು ಡಾಕ್ಟ್ರು ಪ್ರಾಕ್ಟೀಸ್ ಮಾಡೋರು, ಪ್ರಿಸ್ಕ್ರೈಬ್ ಮಾಡ್ಬೇಕಾದ್ರೆ ಏನೋ ಒಂದು ಸಣ್ಣ ಪುಟ್ಟ ತಪ್ಪುಗಳಾಗ್ಬೋದು. ಅವರು ಹಗಲು ರಾತ್ರಿ ಕೆಲಸ ಮಾಡಿರ್ತಾರೆ. It is very strainful. ನಾವೆಲ್ಲವೂ ಡಾಕ್ಟ್ರ್ ಇರ್ಬೋದು, ನರ್ಸಸ್ ಇರ್ಬೋದು, ಸಬ್ ಸ್ಟಾಫ್ಸ್ ಇರ್ಬೋದು, ಎಲ್ಲರೂ ಅವ್ರ ಲೆವೆಲಲ್ಲಿ ಮಾಡ್ತಾರೆ. ಸರ್ಕಾರದ್ದು ನಾವು ಸಾರ್ವಜನಿಕರು ಕೈ ಜೋಡಿಸ್ಬೇಕು.
ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮೋಹನ್ ಮಾತನಾಡಿ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ಗುಜರಿಗೆ ಹಾಕಬೇಕಾದ ಸಂದರ್ಭದಲ್ಲಿ ಕಿಶೋರ್ ಕುಮಾರ್ ಅವರು ಅದನ್ನು ಮತ್ತೆ ನವೀಕರಿಸಿಕೊಟ್ಟಿದ್ದು, ಇದರಿಂದ ಬಹಳ ಮೊತ್ತದ ಆಸ್ತಿ ಆಸ್ಪತ್ರೆಯಲ್ಲೇ ಉಳಿಯುವಂತಾಗಿದೆ. ಬಡವರ ಬಳಕೆಗೂ ಕೂಡ ಇದು ಬರಲಿದೆ. 7 ಲಕ್ಷ ಮೌಲ್ಯದ ವಸ್ತುಗಳನ್ನು ನವೀಕರಿಸಿಕೊಟ್ಟಿದ್ದು, ಇನ್ನೂ 13 ಲಕ್ಷಗಳವರೆಗೆ ವಸ್ತುಗಳ ನವೀಕರಣ ಮಾಡಿಕೊಡಲಿದ್ದಾರೆಂದು ಸಾರ್ವಜನಿಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದರು.
ಏನು ಕಂಡಮ್ನೇಷನ್ಗೆ ಅಂತ ಲಿಸ್ಟ್ ಮಾಡ್ತಕ್ಕಂಥ ಸಾಕಷ್ಟು ಐಟಮ್ಗಳನ್ನ ನಾವೊಂದು ರಾಶಿ ಹಾಕಿಟ್ಟಿದ್ವಿ. ಬಂದವರೆಲ್ಲನೂ ಕೇಳ್ತಾಯಿದ್ರು, ಇದು ಯಾಕೆ ರಾಶಿ ಹಾಕಿಟ್ಟಿದ್ದೀರಿ, ಯಾಕೆ ರಾಶಿ ಹಾಕಿ. ಕೆಲವರು ಗಲಾಟೆನೂ ಮಾಡಿ ಹೋಗಿದ್ರು. ಗಲಾಟೆ ಮಾಡಿದಾಗ ನಾನು ಎಲ್ಲ ಹೇಳಿದೆ, ಇದಕ್ಕೊಂದು ದಿವಸ ಇದಕ್ಕೆ ನಾನು ಯಾರ ಹತ್ರನೂ ಅಭಯ ತೊಗೊಂಡಿದ್ದೀನಿ, ಇದನ್ನೆಲ್ಲ ರಿಪೇರಿ ಮಾಡಿಸಿ ಹೊಸದಾಗಿ ನಮ್ಮ ಆಸ್ಪತ್ರೆಗೆ ರೋಗಿಗಳಿಗೆ ಉಪಯೋಗ ಆಗೋಂಗೆ ಅರ್ಪಣೆ ಮಾಡ್ತೀವಿ ಅನ್ನೋದನ್ನ ನಾನು ಪದೇ ಪದೇ ಹೇಳ್ತಾ ಇದ್ದೆ. ಕಿಶೋರ್ ಕುಮಾರ್ ಹೆಗ್ಡೆ ಸರ್ ಅವ್ರನ್ನ ನಾನು ಈ ಥರ ಇದೆ ಸರ್ ಅಂತ ಹೋಗಿ ಕೇಳ್ಕೊಂಡಾಗ, ಎಷ್ಟಾದರೂ ಇರಲಿ ಸರ್, ನಾನು ರಿಪೇರಿ ಮಾಡಿಸ್ಕೊಡ್ತೀನಿ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದರು. ನಾನು ಹಂಗೆ ಹೇಳಿದ ತಕ್ಷಣ ಪೂರ್ತಿ ಇಷ್ಟೊಂದು ಎಫೆಕ್ಟಿವ್ ಆಗಿ ಬರುತ್ತೆ ಅಂತ ನನಗೆ ಅನಿಸಿರ್ಲಿಲ್ಲ. ಆದರೆ ಅವರ ಸಿಬ್ಬಂದಿ ವರ್ಗದವರು ಇದನ್ನೆಲ್ಲ ತಗೊಂಡೋಗಿ ರಿಪೇರಿ ಮಾಡಿ ವಾಪಸ್ ತಂದಾಗ, ಇದು ನಾವು ವಿಲೇವಾರಿ ಮಾಡಕ್ಕೆ ಇಟ್ಟಿದ್ದಂಥ ಥಿಂಗ್ಸೇ ಈ ಥರ ಬರ್ತಾ ಇದೆಯಾ ಅನ್ನೋದಕ್ಕೆ ನಮ್ಗೆ ಆಶ್ಚರ್ಯ ಆಗ್ತಕ್ಕಂಥ ಅಷ್ಟು ಚೆನ್ನಾಗಿ ಕೆಲಸಗಳನ್ನ ಮಾಡಿಕೊಟ್ಟಿದ್ರು. ಇದಕ್ಕೊಂದು ಸುಮ್ಮನೆ ಒಂದು ಲಿಸ್ಟು, ಇವರ ಕಾರ್ಯವೈಖರಿಗೆ ಒಂದು ಲಿಸ್ಟ್ ಒಂದು ಏನೇನಿದೆ ಅಂತ ಹೇಳ್ತೀನಿ. ನಮಗೀಗಾಗಲೇ 44 ಕಾಟ್ಗಳನ್ನ ಇವರು ರಿಫರ್ಬಿಷ್ ಮಾಡಿ, ರಿಪೇರ್ ಮಾಡಿ, ಪೇಂಟ್ ಮಾಡಿ ನಮ್ಗೆ ವಾಪಸ್ ತಂದು ಕೊಟ್ಟಿದ್ದಾರೆ. ಈಗಾಗಲೇ ವಾರ್ಡ್ಗಳಲ್ಲಿದ್ದಾವೆ ಅವು. ಸ್ಯಾಂಪಲ್ಲಿಗೆ ಮಾತ್ರ 10-15 ಇಲ್ಲಿ ಜೋಡಿಸಿಟ್ಟಿದ್ದೀವಿ. ಈ ಬೆಡ್ ಸೈಡ್ ಲಾಕರ್ಸ್ ಇವಾಗ 88 ಬೆಡ್ ಸೈಡ್ ಲಾಕರ್ಸ್ನ ನಮಗಾಗಲೇ ರಿಪೇರಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಒಂದು ಗಾದ್ರೇಜ್ ಬೀರುಗಳನ್ನ 3ನ್ನ ರಿಪೇರಿ ಮಾಡಿಕೊಟ್ಟಿದ್ದಾರೆ. ರ್ಯಾಕ್ಗಳು, ನಾವೇನು ಪುಸ್ತಕಗಳು ಜೋಡಿಸ್ಲಿಕ್ಕೆ ಅಥವಾ ಮೆಡಿಸಿನ್ ಜೋಡಿಸ್ಲಿಕ್ಕೆ ಇಟ್ಕೊಳ್ತಕ್ಕಂಥ ರ್ಯಾಕ್ಗಳು 11 ರ್ಯಾಕ್ಗಳನ್ನ ನಮಗೆ ರಿಪೇರಿ ಮಾಡಿಕೊಟ್ಟಿದ್ದಾರೆ. ವೀಲ್ ಚೇರು ನಮಗೆ ಇಲ್ಲಿಂದ ಈ ಕ್ಯಾಶುಯಾಲಿಟಿಯಿಂದ ಇಲ್ಲಿಂದ ನಮ್ಮ ಇನ್ಪೇಷಂಟ್ ಬ್ಲಾಕ್ಗೆ ತೊಗೊಂಡೋಗ್ಬೇಕಾದ್ರೆ ವೀಲ್ ಚೇರ್ಗಳು ಭಾಳ ಮುಖ್ಯ. ಆದರೆ ಈ ರಸ್ತೆ ಅಷ್ಟು ಸರಿ ಇಲ್ಲದೆ ಇರೋದ್ರಿಂದ ಆಗಿಂದಾಗೆ ಅದು ರಿಪೇರಿಗೆ ಬರ್ತವೆ. ಒಂದು 3-4 ದಿವ್ಸಕ್ಕೆ ಒಂದು ಸರಿ ಆದರೂ ಅದ್ರ ಬೋಲ್ಟ್ ನಟ್ಗಳನ್ನ ಟೈಟ್ ಮಾಡಿಸೋದು, ಅದ್ರ ಹಬ್ಗಳನ್ನ ಸರಿ ಮಾಡಿಸೋದು, ಸ್ಪೋಕ್ಸ್ನ ಸರಿ ಮಾಡಿಸೋದು ಮಾಡಬೇಕಾದ ಕೆಲಸ ಮಾಡಬೇಕಾಗತ್ತೆ. ಸೊ ಆ ಥರದಿಂದ ವೀಲ್ ಸ್ಟ್ರೆಚರ್ಗಳನ್ನ 3 ಸ್ಟ್ರೆಚರ್ಗಳು, 3 ಸೀಟರ್ ಚೇರ್ಗಳು 2, ಲಗೇಜ್ ಟ್ರಾಲಿ 1, ಡಸ್ಟ್ಬಿನ್ ಸ್ಟ್ಯಾಂಡ್ 7, Treatment trolley 2, foot and elevators 4, ಮತ್ತು ಪೇಷಂಟ್ ಶಿಫ್ಟಿಂಗ್ ಟ್ರಾಲಿಗಳಿದ್ದಾವೆ. ಅವು ಬಹುಶಃ ಒಂದೊಂದಕ್ಕೆ 40-40 ಸಾವಿರ ಆಗುತ್ತೆ, ಎಲ್ಲ ಮ್ಯಾನ್ಯುಯಲ್ ಮಾಡೋವಂಥದ್ದು. ಅದನ್ನು ಕೂಡ 4 ಪೇಷಂಟ್ ಶಿಫ್ಟಿಂಗ್ ಟ್ರಾಲಿಗಳನ್ನ ರಿಪೇರಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಸಲೈನ್ ಸ್ಟ್ಯಾಂಡ್ಗಳು ನಮ್ಮಲ್ಲಿ ಆಸ್ಪತ್ರೆಯಲ್ಲಿ ಆ ಕಡೆಯಿಂದ ಈ ಕಡೆಗೆ ಎತ್ತಿ ತೊಗೊಂಡೋಗ್ತಾ ಇರ್ತೀವಿ ಜಾಸ್ತಿ ಸಲೈನ್ ಸ್ಟ್ಯಾಂಡ್ಗಳನ್ನ, ಅಂದರೆ ಡ್ರಿಪ್ ಹಾಕ್ಲಿಕ್ಕೋಸ್ಕರ. ಇದನ್ನು 54 ಸಲೈನ್ ಸ್ಟ್ಯಾಂಡ್ಗಳನ್ನ, ಬ್ಯಾಕ್ ರೆಸ್ಟ್ 2, ಸ್ಕ್ರೀನ್ ಸ್ಟ್ಯಾಂಡ್ 8, oxygen trolley 2, ಇದಿಷ್ಟು ಈಗಾಗಲೇ ಕೆಲಸ ಆಗಿರ್ತಕ್ಕಂಥದ್ದು. ಇನ್ನು ಇದು ಬರೀ ಒಂದು 30% ಕೆಲಸ ಆಗಿರೋದು. ಇನ್ನು 70% ಕೆಲಸನ ಮಾಡಿಕೊಡ್ತೀನಿ ಅಂತ ನಮ್ಮ ಕಿಶೋರ್ ಸರ್ ನನಗೆ ಅಭಯ ಕೊಟ್ಟಿದ್ದಾರೆ. ಸೊ ಇದೆಲ್ಲನೂ ಹಂತ ಹಂತವಾಗಿ ಇದೆಲ್ಲ ರಿಪೇರ್ ಕಾರ್ಯಗಳನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಈಗಾಗಲೇ ಒಂದು 7 ಲಕ್ಷಕ್ಕಿಂತ ಹೆಚ್ಚು ಹಣವನ್ನು ಖರ್ಚು ಮಾಡಿ ನಮಗೆ ಪೇಂಟಿಂಗ್ ಮಾಡಿಕೊಟ್ಟಿದ್ದಾರೆ. ಇನ್ನೂ ಒಂದು 13 ಲಕ್ಷ, ನಾನು 20 ಲ್ಯಾಕ್ಸ್ವರೆಗೂ ನಾವು ಪ್ರಾಮಿಸ್ ತೊಗೊಂಡಿದ್ದೀವಿ. 20 ಲಕ್ಷದ ಆದ್ರೂ ಕೂಡ ನಮ್ಮಲ್ಲಿ ಏನಾಗಿದೆ ಅಂತಂದರೆ ಕಾಟ್ಗಳಿದ್ದಾವೆ. 1930ನೇ ಇಸ್ವಿಲಿರ್ತಕ್ಕಂಥ ಕಾಟ್ಗಳು ಇವತ್ತು ಕೂಡ ನಮ್ಮಲ್ಲಿ ಫಂಕ್ಷನಲ್ಲಿದ್ದಾವೆ. ಅದು ಎಷ್ಟು ಸುಭದ್ರವಾಗಿದ್ದಾವೆ ಅಂದರೆ, ಒಂದು ಪೇಂಟಿಂಗ್ ಮಾಡಿ ಒಂದು ಅಚ್ಚುಕಟ್ಟು ಮಾಡಿದರೆ ಇನ್ನೂ ಒಂದು 100 ವರ್ಷ ಬರ್ತಕ್ಕಂಥ ಅಷ್ಟು ಶಕ್ತಿ ಇರ್ತಕ್ಕಂಥ ಕಾಟ್ಗಳಿದ್ದಾವೆ. ಅದನ್ನು ಇವತ್ತು ಕೂಡ ಎತ್ತಬೇಕು ಅಂದರೆ 4ರಿಂದ 5 ಜನ ಒಟ್ಟಿಗೆ ಅದನ್ನು ಸರಿಸ್ಬೇಕು ಅಂದ್ರೆ 4-5 ಜನ ಬೇಕಾಗುತ್ತೆ. ಸೊ ಇದು ಅವರು ಸಣ್ಣ ಕೆಲಸಗಳು, ಈಗ ಮಾಡಿರ್ತಕ್ಕಂಥ ಕೆಲಸಗಳು. ನಾನು ಮೆಡಿಕಲ್ ಕಾಲೇಜು ಪ್ರಾರಂಭ ಆಗಬೇಕಾದ್ರೆ ಅವ್ರು ಕೊಟ್ಟಂಥ, ಅವ್ರು ನಾವು ಹೋಗಿ ಒಂದು ಕೇಳ್ಕೊಂಡಿದ್ದ ಅರ್ಧ ಗಂಟೆಯಲ್ಲಿ ನಮಗೆ 30 ಲಕ್ಷ ರೂಪಾಯಿ ವೆಚ್ಚದ ಬಸ್ನ ಕೊಟ್ಟಿದ್ದಾರೆ ಮೆಡಿಕಲ್ ಸ್ಟೂಡೆಂಟ್ಸ್ಗೆ. ಜೊತೆಗೆ.